ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ ಒಂದು ಸುಂದರವಾದ ಕುಚ್ಚಿನ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ಟೆಸಲ್ಸ್ ಎಲ್ಲ ರೆಡಿಯಾಗಿದೆ ನೋಡಿ. ಈ ರೀತಿಯ ಬೀಡ್ಸ್ನ ತಗೊಂಡಿದ್ದೀನಿ. ಈ ಕುಚ್ಚಿನ ಡಿಸೈನ್ ಯಾವುದು, ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಸೀರೆ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡ್ಬಿಡೋಣವಾ. ನೋಡಿ, ಹೀಗೆ ದಾರದಿಂದ ಫಸ್ಟು ಹೀಗೊಂದು ಬಟ್ಟೆಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ನಂತರ ಇದೊಂದು ಬೀಡ್ಸ್ನ ತಗೊಂಡು ಹೀಗೆ ಈ ಸೈಡ್ ಈ ಕಡೆ ಬರೋ ರೀತಿ ಹಾಕ್ತಾಯಿದ್ದೀನಿ. ನಂತರ ನೋಡಿ, ಇದೊಂದು ಚಿಕ್ಕ ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈ ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋ ಟೆಸಲ್ಸ್ನ ಹಾಕ್ತಾಯಿದ್ದೀನಿ. ಟೆಸಲ್ಸ್ ಹಾಕಿ ಆದಮೇಲೆ ಈ ಚಿಕ್ಕ ಗೋಲ್ಡನ್ ಬೀಡ್ ಏನಿದೆ ಇದ್ರ ಒಳಗಡೆಯಿಂದ ಫಸ್ಟ್ ಹಾಕಿರ್ತೀವಲ್ಲ ಆ ಬೀಡ್ ಒಳಗಡೆ ಹೀಗೆ ದಾರನ ತಗೋಬೇಕು. ಹೀಗೆ ನಂತರ ಬಟ್ಟೆಗೊಮ್ಮೆ ನಾಟನ್ನು ಹಾಕ್ಕೋಬೇಕು. ಹೀಗೆ ನೆಕ್ಸ್ಟು ನೋಡಿ, ಒನ್ ಫಿಂಗರ್ ಡಿಸ್ಟೆನ್ಸ್ನ ನಾನಿಲ್ಲಿ ತಗೋತಾ ಇದ್ದೀನಿ. ಮತ್ತು ದಾರಕ್ಕೆ ನಾಟ್ ಹಾಕ್ಕೊಂಡು ಹೀಗೆ ಮತ್ತು ಈ ಬೀಡನ್ನ ಹಾಕ್ತಾಯಿದ್ದೀನಿ. ಮತ್ತೊಂದು ಚಿಕ್ಕ ಗೋಲ್ಡನ್ ಬೀಡು.
ನೆಕ್ಸ್ಟು ಟೆಸಲ್ ಹಾಕಿಬಿಟ್ಟು ಈ ಚಿಕ್ಕ ಗೋಲ್ಡನ್ ಬೀಡ್ ಏನಿರತ್ತೆ ಇದ್ರ ಒಳಗಡೆಯಿಂದ ಹೀಗೆ ದೊಡ್ಡ ಬೀಡ್ ಒಳಗಡೆ ಹೀಗೆ ತೊಗೊಂಡ್ಬಿಟ್ಟು ಬಟ್ಟೆಗೆ ನಾಟ್ ಹಾಕ್ಕೋಬೇಕು. ನೋಡಿ, ನಾನು ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸುಂದರವಾಗಿರುವಂಥ ಕುಚ್ಚು ರೆಡಿಯಾಗಿದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಹಾಕೋದು ಸಹ ತುಂಬಾ ಈಸಿ, ಪಟ ಪಟ ಅಂತ ಆಗಿಬಿಡತ್ತೆ. ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಸೀರೆ ಫುಲ್ ಆಗಿಬಿಡತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೀಡ್ಸು ಸಹ ಗ್ರ್ಯಾಂಡ್ ಲುಕ್ ಇದೆ ನೋಡಿ. ಸುಲಭವಾಗಿ ಬಹಳ ಬೇಗನೆ ಮುಗಿಸುವಂಥ ಇವತ್ತಿನ ಈ ಕುಚ್ಚಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಗ್ರ್ಯಾಂಡ್ ಆದ ಸುಂದರವಾಗಿ ಸುಲಭವಾಗಿ ಹಾಕುವಂಥ ಕುಚ್ಚಿನ ಡಿಸೈನ್ ಕಲ್ತ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.